12 ಗಂಟೆ ಟೈಮ್ ಕೊಟ್ಟಿದ್ದಾರಂತೆ ಸಾಹುಕಾರ್, ಶುರು ಆಗೇ ಹೋಯ್ತು ಓಪನ್ ವಾರ್. Sathish Jarakiholi ಇದನ್ನ ನೇರವಾಗಿ ಹೇಳಿದ್ದಾರೆ. ಇದ್ಯಾವುದೋ ಸೀಕ್ರೆಟ್ ಟಾಕ್ ಅಲ್ಲ, ತೆರೆಯ ಹಿಂದೆ ನಡೆದಂತ ಮಾತುಕತೆ ಅಲ್ಲ, ಅಂತೆ ಕಂತೆ ಅಲ್ಲ, ಇದು ನೇರವಾಗಿ ಆಡಿರುವ ಮಾತು, ಖಡಕ್ ಮಾತು. 12 ಗಂಟೆ ಟೈಮ್ನ ಮಾತಾಡಿದ್ದಾರೆ Sathish Jarakiholi. ಯಾಕೆ ಆ ಮಾತನ್ನಾಡಿದ್ರು, ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು, ನಾವು ಹೆದರಲ್ಲ ಅಂದಿದ್ಯಾಕೆ? DK ಶಿವಕುಮಾರ್ಗೆ ಟಕ್ಕರ್ ಕೊಟ್ರ ಸಾಹುಕಾರ್? ಏನ್ ನಡೀತಾ ಇದೆ DK Shivakumar ಹಾಗೂ Sathish Jarakiholi ನಡುವೆ? Sathish Jarakiholi ದೆಹಲಿಗೆ ಹೋಗಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿ ಬಂದ್ರು. ಬೆನ್ನಲ್ಲೇ ನಿನ್ನೆ DK Shivakumar ಅವರು ಹೋಗಿ ಅಗೇನ್ ಅದೇ AICC ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾದ್ರು. ಸೊ ರಹಸ್ಯ ಸಭೆಗಳ ಸರಣಿಯೇ ನಡೀತಾ ಇದೆ. ಆ ರಹಸ್ಯ ಸಭೆಗಳ ಬಗ್ಗೆ ಈಗಾಗಲೇ ಹೈಕಮಾಂಡ್ಗೆ ರಿಪೋರ್ಟ್ ಮಾಡಿದ್ದೀನಿ ಅಂತ DK Shivakumar ಕೂಡ ಹೇಳಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನ ಒಳಮನೆಯಲ್ಲಿ ಏನ್ ನಡೀತಾ ಇದೆ, ತೆರೆಯ ಹಿಂದೆ ಏನ್ ನಡೀತಾ ಇದೆ? Sathish Jarakiholi ಈಗ 12 ಗಂಟೆಯ ಮಾತಾಡಿರೋದು ಯಾಕೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ Sathish Jarakiholi ಅವರ ಮಾತು ಸಾಕಷ್ಟು ಚರ್ಚೆಗೆ ಆಸ್ಪದವನ್ನು ಒದಗಿಸಿದೆ. ಅವರು ನೇರವಾಗಿ ಹೇಳಿದ್ದಾರೆ, 12 ಗಂಟೆ ಟೈಮ್ ಕೊಟ್ಟಿದ್ದೀನಿ ಅಂತ. ಏನು 12 ಗಂಟೆ ಟೈಮ್ ಕೊಟ್ಟಿದ್ದೀನಿ ಅಂದ್ರೆ ಏನರ್ಥ, ಯಾವ ಹಿನ್ನೆಲೆಯಲ್ಲಿ ಅವ್ರು ಹೇಳ್ತಿದ್ದಾರೆ ಅಂದ್ರೆ ಇದೇನು ಗಡುವ ಅಥವಾ ತಾವು ಕೊಟ್ಟಿರುವ ಸಮಯವ, ಯಾವ ಅರ್ಥದಲ್ಲಿ Sathish Jarakiholi ಅವ್ರು ಹೇಳ್ತಿರೋದು? ಎಸ್, ಅದನ್ನೇ ವಿವರಿಸ್ತಾ ಇದ್ದೀನಿ ನೋಡಿ. Sathish Jarakiholi ಅವ್ರು ಹೇಳ್ತಿರೋದೇನಂದ್ರೆ, ಅದು DK Shivakumar ಅವರಿಗೆ ಟಾಂಗ್ ಕೊಟ್ಟಿರೋದು. ಯಾಕಂದ್ರೆ DK Shivakumar ಅವರಿಗೆ ಒಂದು ತಲೆಯಲ್ಲಿದೆ, ನನ್ನ ನೇತೃತ್ವದಲ್ಲಿ ನಾನು KPCC ಅಧ್ಯಕ್ಷನಾಗಿದ್ದಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅನ್ನೋಂಥದ್ದಿದೆ. ಅದಕ್ಕೆ DK Shivakumar ಅವರಿಗೆ ಈ ಮೂಲಕ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೀವೊಬ್ಬರೇ ಅಲ್ಲ ಸ್ವಾಮಿ, ನಾವು ಎಲ್ಲ ಇದ್ದೇವೆ ಅನ್ನೋದನ್ನ Sathish Jarakiholi ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಮಾತು ಹೇಳ್ತಾರೆ ಅವರು ಏನಂತ, ಯಾರು ಏರ್ಪೋರ್ಟ್ ಅಲ್ಲಿ ಬ್ಯಾನರ್ ಹಾಕತ್ತಾರಲ್ಲ ಅವ್ರು ಮಾತ್ರ ಹೈಲೈಟ್ ಆಗ್ತಾರೆ, ಹಳ್ಳಿಯಲ್ಲಿ ತೆರೆಮರೆಯಲ್ಲಿ ಯಾರು ದುಡಿತಾ ಇರ್ತಾರಲ್ಲ ಪಕ್ಷಕ್ಕೋಸ್ಕರ ಅವರು ಯಾರು ಅಂತ ಗೊತ್ತೇ ಆಗೋಲ್ಲ, ಅವ್ರು ಯಾವತ್ತು ಬೆಳಕಿಗೆ ಬರೋಲ್ಲ, ಆದ್ರೆ ಅವ್ರು ನಿಜವಾಗಿಯೂ ಪಕ್ಷಕ್ಕೋಸ್ಕರ ದುಡಿತಾ ಇರ್ತಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಇದು ಕೂಡ DK Shivakumar ಅವರಿಗೆ ಕೊಟ್ಟಿರುವ ಟಾಂಗೆ. ಅಂದ್ರೆ ಸ್ವತಃ Sathish Jarakiholi ಅವರು ಬಹಳ ಸೈಲೆಂಟ್ ವರ್ಕರ್, ಅವ್ರದ್ದು ಅಬ್ಬರ ಇರಲ್ಲ, ಎಲ್ಲೂ ಸೌಂಡ್ ಇರಲ್ಲ, ಯಾವುದೇ ಧಾಮ್ ಧೂಮ್ ಅನ್ಕೊಂಡು ಸಮಾವೇಶಗಳನ್ನ ಮಾಡಲ್ಲ. ಆದ್ರೆ ಹೇಗೆ ಕೆಲಸ ಮಾಡಬೇಕು ಪಕ್ಷಕ್ಕೋಸ್ಕರ ಅದು ಚೆನ್ನಾಗಿ ಗೊತ್ತಿದೆ ಅವರಿಗೆ, ಅದನ್ನ ಮಾಡ್ತಾ ಇರ್ತಾರೆ. ಅದನ್ನೇ ಹೇಳಿರೋದು ಅವ್ರು ಸೂಚ್ಯವಾಗಿ. ಎಲ್ಲೋ ಹಳ್ಳಿಯಲ್ಲಿ ತೆರೆಮರೆಯಲ್ಲಿ ಸೈಲೆಂಟಾಗಿ ಕೆಲಸ ಮಾಡ್ತಿರ್ತಾರೆ ಅಂತ ಹೇಳಿ ಕಾರ್ಯಕರ್ತರನ್ನ ಅವರು ಗುರಿ ಮಾಡಿ ತೋರಿಸಿ ಹೇಳ್ತಾ ಇದ್ರು ಕೂಡ ಸ್ವತಃ ತಮ್ಮನ್ನ ತಾವು ಈ ರೀತಿ ಪ್ರೊಜೆಕ್ಟ್ ಮಾಡ್ಕೋತಾ ಇದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯ ಏನೀಗ, ಅದೆಲ್ಲ ಒಂದ್ ಕಡೆ, ತಾವು ಹೆದರಲ್ಲ ಅಂದಿದ್ದು ಒಂದು ಮಾತೆ. ಯಾಕಂದ್ರೆ ಯಾವಾಗ DK Shivakumar ಅವರು ಈ ರಹಸ್ಯ ಸಭೆಗಳ ಬಗ್ಗೆ ಹೈಕಮಾಂಡ್ಗೆ ವರದಿಯನ್ನ ಕೊಟ್ಟಿದ್ದೇನೆ ಅನ್ನುವಂಥ ಸಂದೇಶವನ್ನ ರವಾನಿಸಿದ್ರು, ಅದಕ್ಕೆ ಉತ್ತರ ಕೊಟ್ರು, ನೀವು ಯಾವ ರಿಪೋರ್ಟ್ ಕೊಟ್ಟರು ನಾವು ಹೆದರಲ್ಲ, ನಾವೇನು ಪಕ್ಷ ವಿರೋಧಿ ಕೆಲಸ ಮಾಡ್ತಾ ಇಲ್ಲ, ಪಕ್ಷದ ನೆಲಗಟ್ಟಿನಲ್ಲೇ ನಾವು ಸಭೆಗಳನ್ನ ಮಾಡ್ತಾ ಇದ್ದೇವೆ ಅನ್ನೋ ಮೆಸೇಜ್ನ ಕೊಡುವ ಸಲುವಾಗಿಯೇ ನಾವೇನು ಇದಕ್ಕೆಲ್ಲ ಹೆದರಲ್ಲ ಅನ್ನೋ ಮಾತು ಹೇಳಿದ್ರು. ಆದ್ರೆ ಚರ್ಚೆಗೆ ಇಂಬು ಕೊಟ್ಟಿರೋದು ಯಾವುದು? 12 ಗಂಟೆ ಟೈಮ್ನ ಮಾತು. ಏನದು 12 ಗಂಟೆ ಟೈಮ್ನ ಮಾತು? Sathish Jarakiholi ಅವರು ಹೇಳ್ತಿರೋದು ಏನಂದ್ರೆ, ಅವ್ರು ನೇರವಾಗಿ ಹೇಳಿದ್ದಾರೆ, ನಾವು 12 ಗಂಟೆ ಟೈಮ್ ಕೊಟ್ಟಿದ್ದೀವಿ ಅಂತ. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕಾಗಿ, ಅಂದ್ರೆ ಅವರು ಯಾವ ಪಕ್ಷಕ್ಕೋಸ್ಕರ ದುಡಿತಾ ಇದ್ದಾರೆ ಆ ಪಕ್ಷದ ಬೆಳವಣಿಗೆಗಾಗಿ ಪ್ರತಿನಿತ್ಯ 12 ಗಂಟೆ ಸಮಯ ದುಡಿದಿದ್ದೇವೆ, ಪಕ್ಷಕ್ಕೋಸ್ಕರ 12 ಗಂಟೆ ಸಮಯವನ್ನ ಕೊಟ್ಟಿದ್ದೇವೆ ನಾವು, ಹಾಗೆ ಪಕ್ಷವನ್ನ ಕಟ್ಟಿರೋದು ನಾವು. ಆದ್ರೆ ನಾವೆಲ್ಲೂ ಅಬ್ಬರ ಮಾಡಕ್ ಹೋಗಿಲ್ಲ, ನಾವೆಲ್ಲೂ ಏರ್ಪೋರ್ಟ್ ರೋಡಲ್ಲಿ ಬ್ಯಾನರ್ ಹಾಕಳಕ್ ಹೋಗಿಲ್ಲ, ಸೈಲೆಂಟಾಗಿ ಕೆಲಸ ಮಾಡಿದೀವಿ ಅನ್ನೋ ಮೆಸೇಜ್ನ ಕೊಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಏನ್ ಗೊತ್ತಾ, DK Shivakumar ಒಂದ್ ಕಡೆ ತಾನ್ CM ಆಗ್ಬೇಕು ಅಂತ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಅದನ್ನ ತಡೆಯಲೇಬೇಕು ಅಂತ Sathish Jarakiholi ಅವರು, doctor G Parameshwar, H C Mahadevappa, Siddaramaiah team ಎಲ್ಲ ಅಡ್ಡ ನಿಂತಿದ್ದಾರೆ. ಅದಕ್ಕೋಸ್ಕರನೇ ದಲಿತ್ CM ಕಾರ್ಡ್ನ ಬಿಟ್ಟಿರೋದು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅನ್ನೋದು ಅವರ ಮೊದಲನೇ ಅಜೆಂಡಾ, ಮೊದಲನೇ ಪಾಯಿಂಟ್. ಅದನ್ನೇ ಹೈಕಮಾಂಡಿಗೆ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕೆಳಗೆ ಇಳಿಸಿದ್ದೇ ಆದ್ರೆ ಸರ್ಕಾರ ಉಳಿಯೋದಿಲ್ಲ, ಕಾಂಗ್ರೆಸ್ಗೆ ಬಹಳ ದೊಡ್ಡ ಪೆಟ್ಟಾಗುತ್ತೆ, ಇದನ್ನೆಲ್ಲ ಕನ್ವೆ ಮಾಡ್ತಾ ಇದ್ದಾರೆ. ಇದಾದ ನಂತರ ನೆಕ್ಸ್ಟ್ ದಲಿತ CM. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಇಳಿಸೋದು ಅನಿವಾರ್ಯ ಆದ್ರೆ, ED ಏನೋ ಮಾಡ್ತು ಮತ್ತೊಂದಾಯ್ತು, ಇಳಿಸೋದು ಅನಿವಾರ್ಯ ಆಯ್ತು ಅಂದ್ರೆ ಆಗ ದಲಿತರೊಬ್ಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಆ ಮೆಸೇಜ್ನ ಕೊಡ್ತಾ ಇದ್ದಾರೆ. ಅಲ್ಲಿಗೇನು DK Shivakumar ಯಾವ ಕಾರಣಕ್ಕೂ ಆಗ್ಬಾರ್ದು ಅಂತ ಹೇಳ್ದಾಗೆ. ಈಗ ನಡೀತಿರೋದೆಲ್ಲ ಅದೇ, ಕಾಂಗ್ರೆಸ್ನ ಒಳಮನೆಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಇದೇ ನಡೀತಾ ಇರುವಂಥದ್ದು. ಮುಖ್ಯಮಂತ್ರಿ ಪಟ್ಟದ ಫೈಟ್ ಶುರು ಆಗಿದೆ. ಆ ಫೈಟ್ನ ಭಾಗವಾಗಿಯೇ ಈ ಹೇಳಿಕೆಗಳೆಲ್ಲ ಬರ್ತಾ ಇದೆ. ನೋಡಿ, ಇನ್ ಬಿಟ್ವೀನ್ ಏನಾಯ್ತು, ವಿಜಯೇಂದ್ರ ಹಾಗೂ Sathish Jarakiholi ಅವ್ರು ಮೀಟ್ ಆದ್ರು. ವಿಜಯೇಂದ್ರ ಅವ್ರು ಹೋಗಿದ್ದೇನಕ್ಕಂದ್ರೆ, ಅದಕ್ಕೂ ಈಗ ರಾಜಕೀಯ ಆಯಾಮಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅವ್ರು ಭೇಟಿ ಆಗಿದ್ದೇನಕ್ಕಪ್ಪ ಅಂದ್ರೆ, ಶಿವಮೊಗ್ಗ ಹಾಗೂ ಶಿಕಾರಿಪುರ ನಡುವೆ ಸ್ಟೇಟ್ ಹೈವೇ ಅಲ್ಲಿ ಕುಟ್ರಳ್ಳಿ ಟೋಲ್ ಗೇಟ್ ಇದೆ. ಆ ಟೋಲ್ ಗೇಟ್ ನ ತೆಗೆಸಬೇಕು ಅಲ್ಲಿ ವಿಜಯೇಂದ್ರ ಅವ್ರ ಮನವಿ. ಯಾಕಂದ್ರೆ ಅಲ್ಲಿ ರೈತರಿಗೆ, ಸ್ಥಳೀಯರಿಗೆ, ಸ್ಟೂಡೆಂಟ್ಸ್ಗೆ, ಅಲ್ಲಿ ಓಡಾಡೋರಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ, ಅದನ್ನ ತೆರವು ಮಾಡಬೇಕು ಅನ್ನೋದೊಂದು ರಿಕ್ವೆಸ್ಟ್. ಅದ್ರ ಸಲುವಾಗಿ ಮಾತಾಡಕ್ ಬಂದಿದ್ದೆ ಅಂತ ಹೇಳಿ ವಿಜಯೇಂದ್ರ ಅವರು ಓಪನ್ ಆಗಿ ಹೇಳಿದ್ದಾರೆ. ಆದ್ರೆ ಇದಕ್ಕೆ ಏನ್ ರೆಕ್ಕೆ ಪುಕ್ಕ ಬಂತೀಗ? Sathish Jarakiholi ಅವರು ಬಂಡಾಯ ಹೇಳ್ತಾರಾ, ಬಿಜೆಪಿ ಜೊತೆ ಹೋಗ್ತಾರಾ, ಮಹಾರಾಷ್ಟ್ರ ಮಾದರಿ ಬರುತ್ತಾ, ಈ ಎಲ್ಲ ಚರ್ಚೆಗಳು ಶುರು ಆಗಿದೆ. ಬಟ್ ಸ್ವತಃ ವಿಜಯೇಂದ್ರ ಅವ್ರು ಹೇಳಿರೋದು ಇದು. ಮತ್ತೆ ಈಗಿನ್ನೂ ಆ ಹಂತಕ್ಕೆ ಹೋಗಿಲ್ಲ. ಈ ಬಿಜೆಪಿ MLAಗಳನ್ನ ಹಾಗೆ Sathish Jarakiholi ತಮ್ಮ ಟೀಮ್ನ ಕರ್ಕೊಂಡೋಗಿ ಸರ್ಕಾರ ಮಾಡೋ ಲೆವೆಲ್ಗೆ ಇನ್ನೂ ಹೋಗಿಲ್ಲ. ಅದು ವಾಸ್ತವ ಅಲ್ಲ, ನಾವೇನಿದೆ ವಾಸ್ತವ ಹೇಳ್ಬೇಕಾಗುತ್ತೆ. ನೋಡಿ, ಒಂದು ಮೆಸೇಜ್ನ ಕನ್ವೆ ಮಾಡ್ತಾ ಇರ್ಬೋದು, ಬಟ್ ಈಗ ಇನ್ನೂ ಕೂಡ ಆ ಹಂತಕ್ಕೆ ಹೋಗಿಲ್ಲ.
ಬಂಡಾಯ ಏಳುವ ಹಂತಕ್ಕಿನ್ನೂ ಹೋಗಿಲ್ಲ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ Sathish Jarakiholi ಅವರು ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಈ ಕಡೆ DK Shivakumar ಶತಾಯಗತಾಯ ತಾನು ಸಿಎಂ ಆಗೋಕೆ ಏನ್ ಮಾಡಬೇಕು ಆ ಪ್ರಯತ್ನವನ್ನು ಅವರು ಮುಂದುವರಿಸಿದ್ದಾರೆ. ಸೊ ಮಧ್ಯದಲ್ಲಿರೋರು ಮಲ್ಲಿಕಾರ್ಜುನ ಖರ್ಗೆ ಅವರೆಲ್ಲವನ್ನೂ ಕೂಡ ರಿಸೀವ್ ಮಾಡ್ಕೋತಿದ್ದಾರೆ, ರಾಹುಲ್ ಗಾಂಧಿಗೆ ಕನ್ವೆ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ವೇಣುಗೋಪಾಲ್ 15ನೇ ತಾರೀಕು ಬರ್ತಾರೆ. ಅವರು ಬಂದ ನಂತರ ತೀರ್ಮಾನ ಆಗುತ್ತೆ ಏನು ಎತ್ತ. ಯಾಕಂದ್ರೆ ಅಲ್ಲಿ ಮೀಟಿಂಗ್ ಆಗುತ್ತೆ, ಮೀಟಿಂಗ್ ಅಲ್ಲಿ ಇವರು ವಾದ ಮಾಡ್ತಾರೆ, ಅವ್ರ ಕಡೆಯವರು ವಾದ ಮಾಡ್ತಾರೆ, ಎರಡು ಕಡೆ ವಾದ ವಿವಾದ ನಡೆಯುತ್ತೆ. ಆ ಎಲ್ಲ ವಾದ ಕೇಳಿದ ನಂತರ ಫೈನಲಿ ಹೈಕಮಾಂಡ್ ಒಂದು ಡಿಸಿಷನ್ ತಗೊಳುತ್ತೆ, ಅದನ್ನ ಆಧರಿಸಿ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ವೇಣುಗೋಪಾಲ್ ಬರುವವರೆಗೂ ಏನೆಲ್ಲ ಆಗುತ್ತೋ ಇವೆಲ್ಲ ಅವರವರ ನಿಟ್ಟಿನಲ್ಲಿ ಮಾಡುವಂತ ಪ್ರಯತ್ನ ಹಾಗೂ ಹೆಚ್ಚು ಶಾಸಕರನ್ನ ಒಗ್ಗೂಡಿಸಿಕೊಳ್ಳುವಂತ ಪ್ರಯತ್ನ ಇದೆಲ್ಲ ಆಗುತ್ತಷ್ಟೇ ಬಿಟ್ರೆ ಅದನ್ನ ಹೊರತುಪಡಿಸಿ ಬೇರೆ ಯಾವುದೇ ಮಹತ್ವದ ಏನೋ ಈಗ ಏಕಾಏಕಿ ಏನೋ ಆಗೋಗ್ಬಿಡುತ್ತೆ ಅನ್ನೋ ತರ ಸದ್ಯಕ್ಕಂತೂ ಯಾವುದೇ ಸಾಧ್ಯತೆ ಇಲ್ಲ. ಹೀಗಾಗಿ ವಿಜಯೇಂದ್ರ Sathish Jarakiholi ಅವ್ರ ಭೇಟಿ ಆಗ್ಲಿ, DK Shivakumar Kharge ಅವ್ರ ಭೇಟಿ ಆಗ್ಲಿ, ಪರಮೇಶ್ವರ್ Sathish Jarakiholi ಭೇಟಿ ಆಗ್ಲಿ, ಎಚ್ ಸಿ ಮಹದೇವಪ್ಪ, Sathish Jarakiholi, Parameshwar ಎಲ್ಲ ಭೇಟಿ ಆಗ್ಲಿ, ಎಲ್ಲ ಭೇಟಿ ಆದ್ರೂ ಈಗ ಏನಂದ್ರೆ ಒಂದು ಫೌಂಡೇಶನ್ ರೆಡಿ ಆಗ್ತಾ ಇದೆ. ಮುಂದೆ ಹೀಗಾದ್ರೆ ಏನ್ ಮಾಡ್ಬೇಕು, ಹೀಗಾದ್ರೆ ಏನ್ ಮಾಡ್ಬೇಕು, ಏನ್ ಡಿಸಿಷನ್ ಬಂದ್ರೆ ನಮ್ ನಿಲುವು ಏನಾಗಿರ್ಬೇಕು, ಅದ್ರ ಬಗ್ಗೆ ಒಂದು ಪ್ಲಾಟ್ಫಾರ್ಮ್ನ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಈ ರೂಟಲ್ಲಿ ಹೋಗ್ಬೇಕು, ಫೈನಲಿ ಇದು ನಮ್ಮ ಏಮ್ ಅನ್ನೋದು ರೆಡಿ ಮಾಡ್ಕೊತಾ ಇದ್ದಾರೆ ಬಿಟ್ರೆ ಈಗಲೇ ಏನೋ ಆಗುತ್ತೆ ಅನ್ನೋದು ಯಾವುದೇ ಸಾಧ್ಯತೆ ಇಲ್ಲ. ಆದ್ರೆ ವೇಣುಗೋಪಾಲ್ ಅವರು ಬಂದು ಹೋದ ನಂತರ ಡೆಫಿನೆಟ್ಲಿ ಕೆಲವು ರಾಜಕೀಯ ಬೆಳವಣಿಗೆಗಳು ಘಟಿಸುತ್ತವೆ. ನಿಮ್ಮ ಪ್ರಕಾರ ಏನಾಗಬಹುದು? KC Venugopal ಅವರು ಬಂದ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾಗಿ ಬರಬಹುದೇ? ಹಾಗಾದಲ್ಲಿ ಯಾರು ಮುಖ್ಯಮಂತ್ರಿ ಆಗಬಹುದು? Sathish Jarakiholi ಅವರು ಆಗ್ಬೋದಾ, ಅಥವಾ DK Shivakumar ಆಗ್ಬೋದಾ, ಅಥವಾ ಇವರಿಬ್ಬರನ್ನ ಹೊರತುಪಡಿಸಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಅವಕಾಶ ಒದಗಿ ಬರ್ಬೋದಾ, ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.